ಇಂದಿಗೂ ಕೂಡ ಅದು ಲಂಡನ್ನ ಮ್ಯೂಸಿಯಂನಲ್ಲಿ ಇವತ್ತು ದಿವಸ ಇದೆ. ತಮ್ಮ ಸಮಸ್ತ ಆಸ್ತಿಯನ್ನು ಇವತ್ತೊಂದು ದಿವಸ ಬೆಳಗಾವಿಯ ಡಿಸ್ಟ್ರಿಕ್ಟ್ ಕಮಿಷನರ್, ಏನು ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅಂತ ಅಂತಿದ್ರು ನೀವು, ಕಲೆಕ್ಟರ್ ಅಂತಿದ್ರು ಅವಾಗ, ಅವರಿಗೆ ಅಧ್ಯಕ್ಷತೆಯಲ್ಲಿ ಒಂದು ಟ್ರಸ್ಟನ್ನು ಮಾಡಿ ಲಿಂಗಾಯತ ಸಮುದಾಯಕ್ಕೆ ಇವತ್ತೊಂದು ದಿವಸ ಲಿಂಗರಾಜ್ ಫಂಡ್ ಅಂತ ಹೇಳಿ ಕ್ರಿಯೇಟ್ ಮಾಡಿ ಸಿರಸಂಗಿ ಲಿಂಗರಾಜರು ಅವ್ರ ಜೊತೆಗೆ ಅವರಿಗೆ ಬೆನ್ನೆಲುಬಾಗಿ ನಿಂತಂಥವ್ರು ಆಲ್ಟಾರ್ ರುದ್ರಗೌಡರು.
ಡಿಸ್ಟ್ರಿಕ್ಟ್ ಕಲೆಕ್ಟರ್. ಹಾಂ,
ಆ ಒಂದು ಲಿಂಗರಾಜ್ ಫಂಡು ಭಾಳ ದೊಡ್ಡ ಫಂಡ್ ಆಗಿತ್ತು ಆಗಿನ ಕಾಲದಲ್ಲಿ. ಅದು ಯಾವುದೇ ಒಂದು ಫಂಡು ಅದಕ್ಕೆ ಬಡ್ಡಿ ಇರೋದಕ್ಕೆ ಅದು ಗ್ರೋತ್ ಆಗೋದಿಲ್ಲ, ಬೆಳವಣಿಗೆ ಆಗೋದಿಲ್ಲ. ಮತ್ತು ಎರಡನೇದಾಗಿ ಭಾಳಷ್ಟು ಜನ ತೆಗೆದುಕೊಂಡರು ವಾಪಸ್ನು ಕೂಡ ಅದನ್ನು ಸ್ಕಾಲರ್ಶಿಪ್ಪನ್ನು ವಾಪಸ್ ಕೊಡೋದಿಲ್ಲ. ಹೀಗಾಗಿ ಅದು ಲಿಂಗರಾಜ್ ಫಂಡು ನಾವೇನು ಬೆಳವಣಿಗೆಯನ್ನು ಕಾಣಬೇಕಾಗಿತ್ತು ಅದು ಕಾಣಲಿಕ್ಕಾಗಿಲ್ಲ. ಆದರೆ ಇವತ್ತು ಉಪರಾಷ್ಟ್ರಪತಿಗಳು, ಮಾಜಿ ಮುಖ್ಯಮಂತ್ರಿಗಳಂತ ಬಿ ಡಿ ಜತ್ತಿಯವರು, ಮಾಜಿ ಮುಖ್ಯಮಂತ್ರಿಗಳಾದ ಎಸ್ ಆರ್ ಬೊಮ್ಮಾಯಿಯವರು, ಎಸ್ ಆರ್ ಕಂಠಿಯವರು, ರತ್ನಪ್ಪಣ್ಣ ಕುಂಬಾರ್ ಅವರು, ಡಿ ಸಿ ಪಾವಟೆ ಅವರು, ನ್ಯಾಯಮೂರ್ತಿಗಳಾಗಿದ್ದಂಥವರು ನಮ್ಮ ಮಳಿಮಠವರು, ಆರ್ ಸಿ ಹಿರೇಮಠವರು, ಜಾಮದಾರ್ ಅವರು, ನಮ್ಮ ಹೀಗೆ ಅನೇಕರು ಬೆಳಗಾವಿ ವಿಭಾಗದ ವಿಶೇಷವಾಗಿ ಎಲ್ಲ ನಮ್ಮ ಹಿರಿಯರು ಆ ಒಂದು ಲಿಂಗರಾಜ್ ಫಂಡ್ನಿಂದ ಮಾಡಿದ್ದಾರೆ.
ಮಣಿ
ಇವತ್ತು ಕಾಶಿ ಜಂಗಮವಾಡಿ ಹಿಡ್ಕೊಂಡು ಜೀರ್ಣೋದ್ಧಾರ ಮಾಡುವಂಥದ್ದು, ಕಾಡಸಿದ್ದೇಶ್ವರ ಮಠಕ್ಕೆ, ಇಲ್ಲಿ ನವಲಗುಂದನಲ್ಲಿ ಅವರ ಇದರಲ್ಲಿ ಇವತ್ತೊಂದು ದಿವಸ ನವಲಗುಂದಿಗೆ ಕುಡಿ ನೀರು ಬರುವಂಥದ್ದು ಅವರು ನಿರ್ಮಿಸಿದಂಥ ಕೆರೆಯಿಂದ.
ನೀಲಮ್ಮನ ಕೆರೆ
ಹೀಗೆ ಆಮೇಲೆ ದೇವಿ ಹೊಸೂರಿನಲ್ಲಿ ಒಂದು
ಕೃಷಿ ಪಾಠಶಾಲೆ ಎರಡು ನೂರು ಎಕರೆ.
ಕೃಷಿ ಪಾಠಶಾಲೆಯನ್ನು ಪ್ರಾರಂಭ ಮಾಡಿದರು.
ಹ್ಞೂ,
ಇವತ್ತು ಅಖಿಲ ಭಾರತ ವೀರಶೈವ ಮಹಾಸಭಾದ ಸಂಸ್ಥಾಪಕ ಅಧ್ಯಕ್ಷರು ಕೂಡ ಅವರು. ಮೊದಲೇ ಅಧಿವೇಶನ ಮತ್ತು ಎರಡನೇ ಅಧಿವೇಶನಕ್ಕೆ ಇವತ್ತೊಂದು ದಿವಸ ಅವರು ಅಧ್ಯಕ್ಷರಾಗಿ ಇವತ್ತು ಅನೇಕ ನಿರ್ಣಯಗಳನ್ನ ಇವತ್ತು ದಿವಸ ತೆಗೆದುಕೊಂಡಿದ್ದರು. ಒಂದು ನಿರ್ಣಯ ಪ್ರಮುಖವಾಗಿ ನಮ್ಮ ಸಮಾಜದವರು ಪ್ರತಿ ಜಿಲ್ಲೆಗೆ ಒಂದೊಂದು ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಬೇಕು ಅಂತ ನಿರ್ಣಯ ಕೈಗೊಂಡಿದ್ದರಿಂದ ಇವತ್ತು ಬಿ ಎಲ್ ಡಿ ಸಂಸ್ಥೆ ಆಗಲಿ, ಕೆ ಎಲ್ ಇ ಸಂಸ್ಥೆ ಆಗಲಿ, ಎಚ್ ಕೆ ಸೊಸೈಟಿ ಆಗಲಿ, ಆಮೇಲೆ ಬಳ್ಳಾರಿಯಲ್ಲಿ ನಮ್ಮ ವೀರಶೈವ ವಿದ್ಯಾವರ್ಧಕ ಸಂಘ ಆಗಲಿ, ಈಗ ಅನೇಕ ಸಾವಿರಾರು ಸ್ಕೂಲ್ಗಳು, ಕಾಲೇಜ್ಗಳು, ಸಂಸ್ಥೆಗಳು ಇವತ್ತು ದಿವಸ ಹುಟ್ಕೊಂಡು, ಹೀಗಾಗಿ ಲಿಂಬ ಲಿಂಗಾಯತ ಸಮುದಾಯ ಇವತ್ತು ದಿವಸ ತಾವು ಅಷ್ಟೇ ಅಲ್ಲ, ಇನ್ನುಳಿದ ಸಮುದಾಯಕ್ಕೆ ಇವತ್ತು ದಿವಸ ಶಿಕ್ಷಣ ಕೊಡುವಂಥದ್ದಾಯಿತು. ಭಾಳಷ್ಟು ನಿರ್ಣಯಗಳನ್ನು ಇವತ್ತು ದಿವಸ ತೆಗೆದುಕೊಂಡಿದ್ದಾರೆ. ಅವೆಲ್ಲವೂ ಕೂಡ ನಿಮ್ಮ ನಿಮ್ಮ ಅವರ ಏನು ನಿಮ್ಮ ಮಹಾಧಿವೇಶನದ ಒಂದು ಅವರ ನುಡಿಗಳಲ್ಲಿ ಇವತ್ತು ದಿವಸ ನೀವು ಕಾಣ್ತೀರ. ಅವು ಇಂದಿಗೂ ಕೂಡ ದಾಖಲಾತಿಗಳು. ಕೆ ಎಲ್ ಇ ಸಂಸ್ಥೆಗೆ ಇವತ್ತೊಂದು ದಿವಸ ಇವತ್ತೊಂದು ದಿವಸ ದಾನವನ್ನು ಕೊಟ್ಟಂಥದ್ದವರು, ಅವ್ರಿಗೂ ಅವ್ರನ್ನ ಸ್ಮರಣೆ ಮಾಡಿ ಇವತ್ತೊಂದು ದಿವಸ ಲಿಂಗರಾಜ್ ಕಾಲೇಜ್ ಬೆಳಗಾವಿ ಪ್ರಪ್ರಥಮ ಕಾಲೇಜ್ ಇವತ್ತೊಂದು ದಿವಸ ಲಿಂಗರಾಜರ ಹೆಸರಿನಲ್ಲಿದೆ. ಹೀಗೆ ಇವತ್ತು ದಾನದಲ್ಲಿ ಇವತ್ತು ದಿವಸ ಅತ್ಯಂತ ಶ್ರೇಷ್ಠವಾದಂಥ ದಾನ ಮತ್ತು ದಾನದ ಹೆಸರಂದರೆ ಇವತ್ತು ದಿವಸ ಸಿರಸಂಗಿ ಲಿಂಗರಾಜರು ಅನ್ನೋ ಮಟ್ಟಕ್ಕೆ ಇವತ್ತು ದಿವಸ ಅವರು ಕೊಡುಗೆಯನ್ನು ಇವತ್ತು ದಿವಸ ಸಮಾಜಕ್ಕೆ, ಜನರಿಗೆ ಕೊಟ್ಟಿದ್ದಾರೆ. ಇವತ್ತು ಹಿಂದೆ ನನ್ನ ತಂದೆಯವರು ಕೂಡ ಮತ್ತು ನಮ್ಮೆಲ್ಲ ಹಿರಿಯರು ಆ ಟ್ರಸ್ಟಿನ ಸದಸ್ಯರಾಗಿದ್ದರು. ಈಗ ನನಗೆ ಹಿಂದೆ ನಮ್ಮ ಇನಾಮದಾರ್ ಅವರು, ಹಿರಿಯರವರು, ಮಾಜಿ ಸಚಿವರು ಡಿ ಬಿ ಇನಾಮದಾರ್ ಅವರು ನನಗೂ ಕೂಡ ಈ ಟ್ರಸ್ಟ್ನಲ್ಲಿ ಒಂದು ದಿವಸ ನಾನು ಬೇಡ ಅಂದರೂ ಕೂಡ ನಾನು ಬಿಡಲಿಲ್ಲ. ಟ್ರಸ್ಟ್ನಲ್ಲಿ ನಿಮ್ಮ ತಂದೆಯವರಿದ್ದರು, ನೀವು ಇರಬೇಕು ಅಂತೇಳಿ ನನಗೆ ಒತ್ತಾಯಪೂರ್ವಕವಾಗಿ ಅವರು ಸೋಮನಾಥ್ ಪಾಟೀಲರು ಇವತ್ತು ದಿವಸ ನಮ್ಮನ್ನು ಅಲ್ಲಿ ಇದು ಮಾಡಿದರು. ನಾನು ಕೂಡ ಕ್ರಿಯಾಶೀಲವಾಗಿ ಭಾಗವಹಿಸಲಿಕ್ಕೆ ಆಗಿರಲಿಲ್ಲ. ಆದರೆ ಈಗ ಭಾಳಷ್ಟು ಜನರ ಒಂದು ಒತ್ತಾಯ ಇವತ್ತೊಂದು ದಿವಸ ನಿಮ್ಮ ಹಿರಿಯರ ಅಂದರೆ ನಮ್ಮ ಹಿರಿಯರ ಇವತ್ತೊಂದು ದಿವಸ ಏನು ಅವರ ವಾಡೆ ಅದ, ಸಿರಸಂಗಿ ವಾಡೆ ಇರ್ಬೋದು, ಅಥವಾ ಇಲ್ಲಿ ನಮ್ಮ ಅವರ ಏನು ತಡಿಮಠ ಇದೆ, ಈ ಈ ಒಂದು ವಾಡೆ ಇದೆ, ಇವೆಲ್ಲವೂ ಕೂಡ ಜೀರ್ಣೋದ್ಧಾರ ಆಗಬೇಕು.
ಕಡಿಮೆ ನೀವು
ಮತ್ತು ಅದನ್ನು ಗತವೈಭವದತ್ತ ಇವತ್ತು ಸಿರಸಂಗಿ ಲಿಂಗರಾಜರ ಒಂದು ಫಂಡ್ ಏನಿದೆ ಅದು ಹೋಗಬೇಕು ಅಂತ ತಿಳ್ಕೊಂಡು ಮಾಡಿದ್ದಾರೆ. ಅದಕ್ಕೆ ನಾನು ಹಿಂದೆನೂ ಕೂಡ ನಮ್ಮ ಕೋನರೆಡ್ಡಿಯವರು ಬಂದು ನಮಗೆ ವಿನಂತಿಯನ್ನು ಮಾಡಿಕೊಂಡಿದ್ದರು. ನಮ್ಮ ರವಿ ಪುರೋಹಿತರು ಇಟ್ಕೊಂಡಾಗ ನಾನು ಐವತ್ತು ಲಕ್ಷ ರೂಪಾಯಿನ ತಡಿಮಟ್ಟಕ್ಕೆ ಇದಕ್ಕೆ ಕೊಡ್ತೀನಿ ಅಂತ ಹೇಳಿ ಇವತ್ತು ದಿವಸ ನಾನು ಕೊಡ್ತೀನಿ ನನ್ನ ವೈಯಕ್ತಿಕವಾಗಿ ಅಂತ ಮಾತನಾಡಿದೆ. ಈಗ ಅದನ್ನು ಇನ್ನೂ ಜಾಸ್ತಿಯನ್ನು ಇವತ್ತು ದಿವಸ ಟ್ರಸ್ಟ್ನವ್ರು ಏನು ಕೊಡ್ತಾರೆ, ಟ್ರಸ್ಟ್ನಲ್ಲಿ ಸುಮಾರು ಈಗ ಹತ್ತೊಂಬತ್ತು ಕೋಟಿ ಡಿಪಾಸಿಟ್ ಇದೆ, ಏನು ಅಲ್ಲಿ ಟ್ರಸ್ಟ್ನಾಗೂ ದುಡ್ಡಿದೆ, ಟ್ರಸ್ಟ್ನಲ್ಲಿ ನಾವು ಎಷ್ಟು ಕೊಡೋಕ್ಕಾಗ್ತದೆ ಅದನ್ನು ಕೊಡ್ತೀವಿ.
ಅದೇ ಅಷ್ಟೇ. ಹಾಂ,
ಆದರೆ ನಾನು ಒಂದು ಮಾತನ್ನು ಹೇಳ್ತೀನಿ, ಅದು ಐವತ್ತು ಕೋಟಿ ಆಗಲಿ ಅಥವಾ ಐವತ್ತು ಲಕ್ಷ ಆಗಲಿ ಅಥವಾ ಒಂದು ಕೋಟಿ ಆಗಲಿ, ಸಿರಸಂಗಿ ವಾಡೆಯನ್ನು ಮತ್ತು ಇಲ್ಲಿ ಈ ವಾಡೆಯನ್ನು ಮತ್ತು ತಡಿಮಠನ ಪ್ರಮುಖವಾಗಿ ಮೂರು ಈಗ ನಾವು ಆದ್ಯತೆ ಮೇರೆಗೆ ತೆಗೆದುಕೊಂಡು ನಾನು ಈ ರಿಸ್ಟೋರೇಷನ್ ಆರ್ಕಿಟೆಕ್ಟ್, ಚಪ್ಪಾಳೆ ಪಡೆಯಲ್ಲಪ್ಪ, ರಿಸ್ಟೋರೇಷನ್ ಆರ್ಕಿಟೆಕ್ಟ್ಸ್ ಅಂತ ಬರ್ತಾರೆ.
ಫಸ್ಟ್
ಇವ್ರು ಏನು ಮಾಡ್ತಾರೆ, ಅವರು ನಮ್ಮವರು ನಮ್ಮ ನವಲ್ಗುಂದ ದೇಸಾಯರು ಈಗ ಸಿರಸಂಗಿ ವಾಡೆ ನೋಡಿಬಿಟ್ಟೆ, ಸಿಮೆಂಟ್ ಗಿಮೆಂಟ್ ಹಾಕಿ ಅದನ್ನು ಕಟ್ಟಿಬಿಡಾಕ್ತಾರೆ. ಅದು ಸರಿಯಾದದ್ದಲ್ಲ. ಅದು ಅವರು ರಿಸ್ಟೋರೇಷನ್ ಆರ್ಕಿಟೆಕ್ಟ್ಸ್ ಅಂತ ಸ್ಪೆಷಲಾಗಿ ಬರ್ತಾರೆ. ಹೆಂಗೆ ನೀವು ನೀವು ಕೇಳಿದಿರಿ, ಇಂಟ್ಯಾಕ್ ಇದೆ, ಅಥವಾ ನಿಮ್ಮ ಇನ್ನೊಂದು ಸಂಸ್ಥೆ ಇದೆ, ನಮ್ಮ ಭಾಳ ದೊಡ್ಡ ಸಂಸ್ಥೆ ಇದೆ, ಇಂಥವೆಲ್ಲ ಸಂಸ್ಥೆಗಳು ತುಣುಸಿದಾವೆ. ಆ ಸಂಸ್ಥೆಗಳು ತುಣು ಸಹ ಆ ಕಾರ್ಯವನ್ನು ಕೆಲಸ ಮಾಡ್ತಾರೆ. ಮತ್ತು ರಿಸ್ಟೋರೇಷನ್ ಆರ್ಕಿಟೆಕ್ಟ್ಸ್ ಅಂತ ಸಪ್ರೇಟ್ ಆಗಿದ್ದಾರೆ. ಬೆನಿಕು ಕುರೇಸ್ಕರ್ ಇದ್ದಾರೆ. ಆಮೇಲೆ ನಮ್ಮ ನನಗೆ ಪರಿಚಯ ಇದ್ದವರು ಇವತ್ತು ಅನುರಾಧ ಇವರು ಅಂತೇಳಿ ತೆಲಂಗಾಣದಿಂದ ಯಾರು ಈ ನಿಮ್ಮ ಈ ಫಲಕ್ನುಮಾ ಪ್ಯಾಲೇಸ್ ಇದೆ ಅಂಥವೆಲ್ಲವನ್ನೂ ಕೂಡ ಅವರು ತುಣುಸ ಇದು ಮಾಡಿದಂಥವ್ರು. ಅವರಿಗೆ ನಾನು ಮಾತನಾಡಿದ್ದೀನಿ. ಅವರು ಅಕ್ಟೋಬರ್ ಆರನೇ ತಾರೀಕುವರೆಗೆ ಬ್ಯುಸಿ ಇದ್ದಾರೆ. ಆರನೇ ತಾರೀಕು ನಂತರ ಅಕ್ಟೋಬರ್ ಏಳರಿಂದ ಹತ್ತನೇ ತಾರೀಕುವರೆಗೆ ಅವರು ಬಂದು ಈ ವಿಶೇಷವಾಗಿ ಮೂರನ್ನು ವಿಸಿಟ್ ಮಾಡ್ತಾರೆ. ಅವರು ಸಲಹೆಯನ್ನು ಕೊಡ್ತಾರೆ, ಅಂದರೆ ಯಾವ ರೀತಿ ಇದನ್ನು ಮತ್ತೆ ಆ ಹಳೆ ಏನಿತ್ತಲ್ಲ ಅದು ಯಥಾವತ್ತು ತುಂಬಿಸೋದು ಆಗಬೇಕು. ಮತ್ತು ಅವ್ರು ಹೇಳಿದರು, ನೀವು ಅಂದ್ರೆ ಸಿಮೆಂಟ್ ಗಿಮೆಂಟ್ ಹಾಕಿ ನಾನು ತೆಗೆದುಬಿಡ್ತೀನಿ ಅಂತ ಹೇಳಿದ್ರು. ಹೀಗೆ ಮಾಡಿದ್ರು ಕೂಡ ನಾನು ತೆಗೆದುಬಿಡ್ತೀನಿ ಅಂತ ಹೇಳಿದರು. ಅದನ್ನು ಕೂಡ ತೆಗೆದು ಹಾಕಿ ಶಿಶಿ ಇದು ಮಾಡಿ ಇವತ್ತು ಸಿರಸಂಗಿ ಲಿಂಗರಾಜರ ಕೊಡುಗೆ ಸಮಾಜಕ್ಕೆ ದೊಡ್ಡ ಅಪಾರವಾಗಿದೆ. ಅವರ ಈ ಸ್ಮಾರಕಗಳು, ಅವರ ಇವೆಲ್ಲವೂ ಕೂಡ ನೂರಾರು ವರ್ಷ ಇನ್ನೂ ಬದುಕಬೇಕು, ಶಾಶ್ವತವಾಗಿ ಇರಬೇಕು ಮತ್ತು ಮೇಂಟೆನೆನ್ಸ್ ಮಾಡಲಿಕ್ಕೂ ಕೂಡ ನಾವು ಟ್ರಸ್ಟಿಂದ ಇದು ಮಾಡುವಂಥದ್ದನ್ನು ನಿರ್ಣಯವನ್ನು ತೆಗೆದುಕೊಳ್ಳೋಕ್ಕೆ ಜಿಲ್ಲಾಧಿಕಾರಿಗಳು ಹೇಳ್ತಾನೆ. ಒಟ್ಟಾರೆ ಈ ಒಂದು ಇದಕ್ಕೆ ನಾನು ಇವತ್ತೊಂದು ದಿವಸ ಇಲ್ಲಿ ಬಂದಿದ್ದೀನಿ.
ಈಗ ಸಮೀಕ್ಷೆಯಲ್ಲೂ ಕೂಡ ಈಗ ಜಾತಿ ಸಮೀಕ್ಷೆ ನಡೆದಿದೆ ಆಲ್ರೆಡಿ. ಕೆಲವೊಂದು ಈ ನೆಟ್ವರ್ಕ್ ಸಮಸ್ಯೆ ಇರ್ಬೋದು, ಕೆಲವೊಬ್ಬರು ಜನರಿಗೂ ಕೂಡ ಅದು ಇನ್ನೂ ರೀಚ್ ಆಗ್ತಾ
ಸರ್ವರ್ ಸಮಸ್ಯೆ ಆಗ್ತದೆ
ಇವತ್ತು ಮುಖ್ಯಮಂತ್ರಿ ಇವತ್ತು ಮುಖ್ಯ ಇವತ್ತು ಮುಖ್ಯಮಂತ್ರಿಗಳು, ನಾನು ಈಗ ಆ ವಿಚಾರವನ್ನು ಪ್ರಸ್ತಾಪ ಮಾಡೋಕ್ಕೆ ಹೋಗೋದಿಲ್ಲ.
ಇಲ್ಲ. ಆಯಾ
ಮುಖ್ಯಮಂತ್ರಿಗಳು ಇವತ್ತು ನಿಮ್ಮ ಏನಂತೀರಿ
ಸಿ ಒ ಇ
ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಮಾತಾಡಿದ್ದಾರೆ. ನಿನ್ನೆ ಕ್ಯಾಬಿನೆಟ್ನಲ್ಲಿ ನಿರ್ಣಯ ಆಗಿತ್ತು. ನಾನೇ ಸಜೆಸ್ಟ್ ನಾನು ಕೂಡ ಸಜೆಸ್ಟ್ ಮಾಡಿದವನೇ, ಮುಖ್ಯಮಂತ್ರಿಗಳೇ ನೀವು ಒಂದು ವಿಡಿಯೋ ಕಾನ್ಫರೆನ್ಸ್ ಮಾಡಬೇಕು, ಜಿಲ್ಲಾಧಿಕಾರಿಗಳು ಹೇಳ್ಬೇಕು, ಅವ್ರ ಸಮಸ್ಯೆಗಳನ್ನ ಕೇಳ್ಕೋಬೇಕು, ನಿವಾರಣೆ ಆಗಬೇಕು ಅಂತ ಹೇಳಿ ಇವತ್ತೊಂದು ದಿವಸ ಮಾಡಿದ್ದಾರೆ. ಇದಾಗಿಯೂ ಕೂಡ ಈಗ ಹಾದಿಯಲ್ಲಿ ಬರುವಾಗ ನನಗೆ ಶಿಕ್ಷಕರು ಕೂಡ ಭೇಟಿಯಾಗಿ ಇನ್ನೂ ಸಮಸ್ಯೆಗಳಾಗ್ತವೆ ಅಂತ ಹೇಳಿದ್ದಾರೆ.
ನರಗುಂದ
ಅವರಿಗೆ ಮತ್ತು ತಹಶೀಲ್ದಾರ್ಗೆ ನಾನು ಭೇಟಿ ಮಾಡಿಸಿದ್ದೀನಿ, ಜಿಲ್ಲಾಧಿಕಾರಿಗಳು ಕೂಡ ಮಾತನಾಡಿಸುವಂಥದ್ದು ಇದು ಮಾಡಿದ್ದೀನಿ. ಅದು ಸಂ ಬಹುಶಃ ಬಗೆಹರಿತದೆ.
ಸರ್, ಒಂದು ಮನೆ ಸಮೀಕ್ಷೆ ಮಾಡಲಿಕ್ಕೆ ಒಂದೂವರೆಯಿಂದ ಎರಡು ತಾಸು ಲೇಟ್ ಆಗ್ತಾ ಇದೆ ಸರ್ ಅದು.
ಅದೇ ಹೇಳಿದ್ದಾರೆ, ನನಗೆ ಹೇಳಿದ್ದಾರೆ. ಅದನ್ನು ಜಿಲ್ಲಾಧಿಕಾರಿಗಳು ಗಮನ ತಂದಿದ್ದೀನಿ. ಮತ್ತೆ ಈಗ ನಾನು ಜಿಲ್ಲಾಧಿಕಾರಿ ಭೇಟಿ ಆಗ್ತೀನಿ. ಈಗ ಅವರು ಆ್ಯಕ್ಚುಲಿ ನನ್ನ ಜೊತೆ ಬರಬೇಕಾಗಿತ್ತು ಟೂರ್ನಲ್ಲಿ, ಆದರೆ ವಿಡಿಯೋ ಕಾನ್ಫರೆನ್ಸ್ ಮುಖ್ಯಮಂತ್ರಿಗಳ ಸಲುವಾಗಿ ಅವರು ಈ ಇವತ್ತೊಂದು ದಿವಸ ಟೂರನ್ನು ಇವತ್ತೊಂದು ದಿವಸ ಅವರು ಅನಿವಾರ್ಯವಾಗಿ ಬರಲಿಕ್ಕಾಗಿಲ್ಲ. ಈಗ ನಾನು ಜಾಯ್ನ್ ಆಗ್ತಾರೆ ಬಹುಶಃ, ಈಗ ಇಲ್ಲಿ ಬರ್ತಾ ಇದ್ದಾರಾ ಅಥವಾ ಹಾಂ ಬರ್ತಿದ್ದಾರೆ ಯಾರು ಡಿ ಸಿ ಬರ್ತಾ ಇದ್ದಾರೆ, ಅವರು ಅವರು ಕೂಡ ಜಾಯ್ನ್ ಆಗ್ತಾರೆ.
ಡಿ ಸಿ ಅವರು
ಅವ್ರಿಗೆ ನಾನು ಗಮನಕ್ಕೆ ತರ್ತೇನೆ.
ಸರಿ, ಸರ್ಕಾರ ಯಾವುದೇ ರೀತಿ ನೇಮಕಾತಿಗಳನ್ನು ಮಾಡ್ಕೋತಾ ಇಲ್ಲ ಅಂತೇಳಿ ಸ್ಪರ್ಧಾತ್ಮಕ ಆಕಾಂಕ್ಷಿಗಳು ನಿನ್ನೆ ಧಾರವಾಡದಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡಿದ್ರು ಸರ್.
Thank you. ಏನು
ಹತ್ತು ಸಾವಿರ
ಸರ್ಕಾರ ಯಾವುದೇ ನೇಮಕಾತಿಗಳನ್ನು ಮಾಡ್ಕೋತಾ ಇಲ್ಲ ಮತ್ತು ವಯಸ್ಸಿನ ವಯೋಮಿತಿ.
ಅದು ಈಗ ಯಾಕೆ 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 ನಿಂತಿತ್ತಂದರೆ ಈ ಒಳ ಮೀಸಲಾತಿ ಸಲುವಾಗಿ ನಿಂತಿತ್ತು.
ಉದ್ಯೋಗ ಕೊರತೆ
ಈ ಒಳ ಮೀಸಲಾತಿದು ಈಗ ಫೈನಲ್ ಆದಮೇಲೆ ಈಗ ಇದೊಂದು ದಿವಸ ಆಗ್ತದೆ. ಮತ್ತು ಈ ಸಮೀಕ್ಷೆನೂ ಕೂಡ ಅನುಕೂಲ ಆಗುತ್ತೆ ಮುಂದೆ.
ಹೌದು.
ಈ ಸಮೀಕ್ಷೆನೂ ಏನಾಗ್ತದೆ, ಈ ಸಮೀಕ್ಷೆ ಜಾತಿ ಗಣತಿ ಅಲ್ಲ, ಇದು ಇದು ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಹಿಂದುಳಿಕೆ ಅನ್ನೋದನ್ನು ಗುರುತಿಸುವಂಥದ್ದು. ಎಲ್ಲರೂ ಜಾತಿ ಗಣತಿ ಅಂತ ತಿಳ್ಕೊಂಬೇಡ. ಜಾತಿ ಗಣತಿ ಮಾಡುವಂಥದ್ದು ಕೇಂದ್ರ ಸರ್ಕಾರ ಸೆನ್ಸಸ್. ಇದು ಜಾತಿ ಗಣತ ಅಲ್ಲ, ಅದು ಸಾಮಾಜಿಕ, ಶೈಕ್ಷಣಿಕ ಹಾಗೂ ಸ್ವಲ್ಪ ಮಟ್ಟಿಗೆ ಆರ್ಥಿಕವಾಗಿ ಹಿಂದುಳಿದವ್ರನ್ನ ಗುರುತಿಸುವಂಥದ್ದು ಈ ಸಮೀಕ್ಷೆ ಇದೆ.
ಸರ್, ಈಗ ನಿಯಮ ಈಗ ಪೊಲೀಸ್ ಕಾನ್ಸ್ಟೇಬಲ್.
ಬಿಡಿ ಸಾಕಿದೆ. ಸಿರಸಂಗಿ ಏನಾದರೆ ಕೇಳ್ರಿ, ಮಾತಾಡೋಣ.
ಇವತ್ತು ಪ್ಯೂರ್ಲಿ ಟ್ರಸ್ಟ್ ವಿಸಿಟಿಂಗ್ ಅಂತ ಇಟ್ಕೊಂಡಾರ.
ನಾನು ಖಾಸಗಿ ಭೇಟಿ ನಂದು.